Audio Jungle.
ದತ್ತಜಯಂತಿ ನಮ್ಮ ಹಿಂದೂಗಳ ಪವಿತ್ರವಾದ ಸ್ಥಳ. ಅದನ್ನು ಪ್ರತಿ ವರ್ಷವೂ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರಲಾಗುತ್ತದೆ ಎಂದು ಶಾಸಕ ಎಚ್ ಕೆ ಸುರೇಶ್ ಹೇಳಿದರು.
ದತ್ತಾತ್ರೇಯ ಪಾದುಕೆ ದರ್ಶನಕ್ಕೆ ಸಕಲೇಶಪುರ, ಬೇಲೂರು ತಾಲೂಕಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು, ಯುವಕರು ದತ್ತಮಾಲೆ ಧರಿಸಿ ದತ್ತಾತ್ರೇಯ ವಿಶೇಷ ಹುಡಿ ತುಂಬಿಕೊಂಡು ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನದಿಂದ ಹೊರಟ ಶೋಭಾಯಾತ್ರೆಗೆ ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ದತ್ತಾತ್ರೇಯ ಜಯಂತಿ ಕೇವಲ ಒಂದು ದಿನದ ಆಚರಣೆಯಾಗಬಾರದು. ಅದು ಹಿಂದೂಗಳ ಪವಿತ್ರ ಧಾರ್ಮಿಕ ಕ್ಷೇತ್ರವಾಗಿರುವುದರಿಂದ ಅದು ನಿತ್ಯ ಪೂಜಿಸುವ ಸ್ಥಳವಾಗಿರಬೇಕು. ಅದರಂತೆ ಹನುಮ ಜಯಂತಿಯನ್ನು ಸಂಭ್ರಮದಿಂದ ಯಾವ ರೀತಿ ಆಚರಿಸುತ್ತೇವೋ ಅದೇ ರೀತಿ ದತ್ತಾತ್ರೇಯ ಪಾದುಕೆ ದರ್ಶನ ದಿನವನ್ನು ವಿಜೃಂಭಣೆಯಿಂದ ಆಚರಿಸಬೇಕು. ರಾಜ್ಯದಲ್ಲಿ ಉತ್ತಮ ಮಳೆ ಬೆಳೆ ಆಗಿ ರೈತರು ಸಮೃದ್ಧರಾದರೆ ದೇಶವು ಸುಭಿಕ್ಷ. ತಾಯಿ ಅನ್ನಪೂರ್ಣ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಶೋಭಾಯಾತ್ರೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯಬಾರದು. ಯುವಕರು ಹಿಂದೂ ಸಂಸ್ಕೃತಿಯನ್ನು ಉಳಿಸಬೇಕು, ಜೊತೆಗೆ ಬೆಳೆಸುವ ಕೆಲಸ ಮಾಡಬೇಕು. ಭಕ್ತಿಭಾವದಿಂದ ದೇವರ ದರ್ಶನ ಪಡೆಯಬೇಕು. ಸಕಲೇಶಪುರ, ಬೇಲೂರು ತಾಲೂಕಿನ ಬಿಕ್ಕೋಡು, ಅರೆಹಳ್ಳಿ, ಚಿಕ್ಕನಹಳ್ಳಿ, ಗೆಂಡೆಹಳ್ಳಿ, ಕೋಗಿಲಮನೆ ಇನ್ನು ಮುಂತಾದ ಹಳ್ಳಿಗಳಿಂದ ಮಹಿಳೆಯರು, ಪುರುಷರು ಕಳೆದ ಬಾರಿಗಿಂತ ಈ ಬಾರಿ ಅತಿ ಹೆಚ್ಚು ಜನರು ಭಾಗಿಯಾಗುತ್ತಿರುವುದು ಸಂತಸವೆಂದರು.
ಇದೆ ಜನಸಂಖ್ಯೆ ಅಂತಕ್ಕಂಥದ್ದನ್ನ ಇದು ಬಹುಶಃ ಏನು ಈ ನಾಡಿನ, ಈ ದೇಶದ ಹಿಂದುತ್ವದ ಜನ ಇದ್ದಾರೆ, ಪ್ರತಿಯೊಬ್ಬರು ಸಹ ದತ್ತಪೀಠವನ್ನು ಗೌರವಿಸ್ತಕ್ಕಂಥದ್ದು. ನಿನ್ನೆ ನಡೆದಂಥ ಹನುಮ ಜಯಂತಿ ಇದೆಯಲ್ಲ, ಇಡೀ ಗ್ರಾಮ ಗ್ರಾಮಗಳಲ್ಲಿ ಹನುಮ ಜಯಂತಿಯನ್ನ ಒಂದು ಸಣ್ಣ ಗ್ರಾಮ ಆದರೂ ಸಹ ಹನುಮ ಜಯಂತಿಯನ್ನು ಆಚರಣೆ ಮಾಡೋದ್ರ ಮುಖಾಂತರ ಈ ದೇಶಕ್ಕೆ ಹಿಂದುತ್ವಕ್ಕೆ ಗೌರವ ಇದೆ ಅಂತಕ್ಕಂಥದ್ದನ್ನ ನಮ್ಮೆಲ್ಲ ಭಾರತೀಯ, ವಿಶೇಷವಾಗಿ ಭಾರತೀಯರು ತೋರಿಸ್ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ವಿಶೇಷವಾಗಿ ಹೇಳ್ತಾ ಈಗ ನಾವು ದತ್ತಪೀಠಕ್ಕೆ ತೆರಳ್ತಾ ಇದ್ದೀವಿ. ಎಲ್ಲರಿಗೂ ಶುಭಾಶಯವನ್ನು ಕೋರಿ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸಿ ಪ್ರತಿ ವರ್ಷ ಮತ್ತೆ ಮತ್ತೆ ಜಾಸ್ತಿ ಆಗಲಿ ಅಂತಕ್ಕಂಥದ್ದನ್ನು ನಾವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ.
ಬಜರಂಗದಳದ ಜಿಲ್ಲಾ ಸಂಚಾಲಕ ಕಿಶೋರ್ ಶೆಟ್ಟಿ ಮಾತನಾಡಿ, ಹಿಂದೂ ಧರ್ಮದ ಉಳಿವಿಗಾಗಿ ಇಂದಿನ ಯುವಕರು ಮುಂದಾಗಬೇಕು. ದತ್ತಪೀಠ ಉಳಿವಿಗಾಗಿ, ಸನಾತನ ಧರ್ಮ ಉಳಿವಿಗಾಗಿ ಹಿಂದೂಗಳು ಶ್ರಮಿಸಬೇಕು. ದತ್ತಾತ್ರೇಯರ ಆಶೀರ್ವಾದ ಪಡೆದವರೇ ಧನ್ಯರು. ಹಿಂದೂ ಧರ್ಮ ಬೆಳೆಯಬೇಕು, ಅದನ್ನು ಉಳಿಸುವ ಕೆಲಸವನ್ನು ದೇಶದ ಎಲ್ಲ ಹಿಂದೂ ಬಾಂಧವರು ಹೋರಾಡಬೇಕೆಂದು ಜಿಲ್ಲಾ ಆರ್ಎಸ್ಎಸ್ ಸಂಚಾಲಕಿ ಲಾವಣ್ಯ ಪಡಿಯವರು ಮಾತನಾಡಿ, ಈ ಹಿಂದೆ ಪುರುಷರು ಮಾತ್ರ ಮಾಲಾಧಾರಿಗಳಾಗಿ ದತ್ತಾತ್ರೇಯ ದರ್ಶನ ಪಡೆಯುತ್ತಿದ್ದರು. ಆದರೆ ಇಂದು ಮಹಿಳೆಯರು ಹಿಂದೂ ಧರ್ಮದ ಉಳಿವಿಗಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಧರ್ಮವನ್ನು ಕಾಪಾಡಲು ಕೈಜೋಡಿಸುತ್ತಿದ್ದಾರೆ ಎಂದರು.
ನಾನು ಕಿಶೋರ್ ಶೆಟ್ಟಿ ಅಂತ, ಜಿಲ್ಲಾ ಬಜರಂಗ ದಳ ಸಹ ಸಂಚಾಲಕ ಆಗಿದ್ದೀನಿ. ನಾವಿವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಬೇಲೂರಿನಿಂದ ದತ್ತ ಮತ್ತೆ ಸಕಲೇಶಪುರದಿಂದ ದತ್ತಪೀಠಕ್ಕೆ ಹೊರಟಿದ್ದೀವಿ. ಎಲ್ಲ ಹಿಂದೂ ಬಾಂಧವರು ದತ್ತಪೀಠದ ದರ್ಶನ ಮಾಡಿ ಯಾವುದೇ ರೀತಿ ಅಹಿತಕರ ಘಟನೆ ಆಗದಂಗೆ ವಾಪಸ್ ಬರಬೇಕಾಗಿ ಕೇಳ್ಕೊತಾ ಇದ್ದೀವಿ.
ಎಲ್ಲರೂ ಶಾಂತಿಯುತವಾಗಿ ಹೊರಟಿ ಎಲ್ಲರೂ ನೆಮ್ಮದಿಯಾಗಿ ಬರೋಣ ಅಂತೇಳಿ ಕೇಳ್ಕೊಂತೀನಿ. ಬೋಲೋ ಭಾರತ್ ಮಾತಾಕಿ, ಬೋಲೋ ಭಾರತ್ ಮಾತಾಕಿ! ಒಂದೇ ಒಂದೇ ಒಂದೇ.
ದೇವಸ್ಥಾನದಿಂದ ಸುಮಾರು 1000ಕ್ಕೂ ಅಧಿಕ ಮಹಿಳೆಯರು, ಯುವಕರು ಮಾಲಾಧಾರಿಗಳಾಗಿ ದತ್ತಾತ್ರೇಯರ ಘೋಷಣೆ ಕೂಗುತ್ತಾ ಚಿಕ್ಕಮಗಳೂರು ಕಡೆ ಪ್ರಯಾಣಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಮಹಿಳಾ ಮೋರ್ಚಾ ಅಧ್ಯಕ್ಷೆ ಶೋಭಾ ಗಣೇಶ್, ಯುವ ಮೋರ್ಚಾ ತಾಲೂಕು ಅಧ್ಯಕ್ಷ ಸುಮನ್, ತಾಲೂಕು ಬಜರಂಗದಳ ಸಂಚಾಲಕ ನಾಗೇಶ್, ಮುರಳಿ, ಕುಮಾರ್, ಅರವಿಂದ್, ಲೀಲಾವತಿ ಅಂದಲೆ ಇತರರು ಇದ್ದರು. ಗಣೇಶ್, TV 46 Malenadu news, Belur.